ವ್ಯಾಪಾರಸ್ಥನ ನಿರ್ಲಕ್ಷ್ಯತನದಿಂದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಸಿಹಿ ಜೋಳ ಕುಳಿತಿದೆ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಹೋಬಳಿ ಚನ್ನಹಳ್ಳಿ ಗ್ರಾಮದ ಗೌಡ ಎಂಬ ರೈತ ಸುಮಾರು ಒಂದು ಎಕರೆ ಹತ್ತು ಕುಂಟೆ ಜಮೀನಿನಲ್ಲಿ ಸಿಹಿ ಜೋಳವನ್ನು ಹಾಕಲಾಗಿದ್ದು ಕಟಾವಿಗೆ ಬಂದಂತಹ ಸಂದರ್ಭದಲ್ಲಿ ತಾಲೂಕಿನ ಕೇತಗಾನಹಳ್ಳಿ ಗ್ರಾಮದ ಸೋಮಶೇಖರ್ ಎಂಬ ವ್ಯಾಪಾರಿ ಕಳೆದ ಎಂಟು ದಿನಗಳ ಹಿಂದೆ ಖರೀದಿ ಮಾಡಿ ಕಟಾವಿಗೆ ಹೋದಂತಹ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಕಟಾವು ಮಾಡಿಕೊಂಡು ಇಂದು ಬರ್ತೇನೆ ನಾಳೆ ಬರ್ತೇನೆ ಅಂತ ಕಾಲಹರಣ ಮಾಡ್ತಾ ಈಗ ಸುಮಾರು ಎಂಟು ದಿನಗಳು ಕಳೆದ ನಂತರ ಖರೀದಿ ಮಾಡಿದ ದರಕ್ಕಿಂತ ಈಗ ಬೆಲೆ ಕಡಿಮೆಯಾಗಿದೆ ನನಗೆ ಬೇಡ ಅಂತ ಹೇಳ್ತಿದ್ದು ಬೇರೆ ವ್ಯಾಪಾರಿಗಳು ಬಂದು ನೋಡಿದಂತಹ ಸಂದರ್ಭದಲ್ಲಿ ಐದು ದಿನಗಳ ಹಿಂದೆ ಕಟಾವು ಮಾಡಬೇಕಿತ್ತು ಈಗ ಈ ಜೋಳ ಮಾರಾಟ ಆಗೋದಿಲ್ಲ ಅಂತ ವಾಪಸ್ ಹೋಗ್ತಿದ್ದಾರೆ ನಮಗೆ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ನಷ್ಟವಾಗಿದೆ ಎಂದು ರೈತ ಮಂಜುನಾಥ್ ಗೌಡ ಆರೋಪಿಸಿದ್ದು ನಮಗಾದಂತಹ ಅನ್ಯಾಯ ಬೇರೆ ಯಾರಿಗೂ ಆಗಬಾರದು ಯಾರೇ ವ್ಯಾಪಾರಸ್ಥರಿಗೂ ರೈತರ ಮಾರಾಟ ಮಾಡಿದಂತಹ ಸಂದರ್ಭದಲ್ಲಿ ಎಚ್ಚರದಿಂದ ಇರಬೇಕು ಅಂತ ರೈತರಿಗೆ ಸಲಹೆ ನೀಡಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಮನವಿ ಮಾಡಿಕೊಂಡ್ರು ಹದಿನೈದು ರೂಪಾಯಿ ಹಿಂಗೆ ಮಾರಿದ್ರಿ ರೀ ಬಂದು ವ್ಯಾಪಾರಸ್ರು ರೇಟ್ ಮಾಡ್ಕೊಂಡು ಹೋಗ್ಬಿಟ್ಟು ನೂರು ಕೆ ಜಿ ಕಿತ್ಬಿಟ್ಟು ಮತ್ತೆ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂದ್ಕೊಂಡ್ಬಿಟ್ಟು ಕಾಲ ಕಳಿಸ್ಬಿಟ್ಟು ಬಂದಿಲ್ಲ ಈಗ ಕೇಳಿದ್ರೆ ಬಲ್ಪ್ ಆಗಿದೆ ರೇಟ್ ಕಡಿಮೆ ಆಗೋಗಿದೆ ಅಂದ್ಬಿಟ್ಟು ವ್ಯಾಪಾರಸ್ಥರು ಅವರು ಇಲ್ಲ ತಗೊಂಡವರು ಬರ್ತಾಯಿಲ್ಲ ಬೇರೆಯವರು ಇಲ್ಲ ಸರ್ ತಗೊಂಡು ಇಷ್ಟು ದಿನ ಆಯ್ತು ಯಾಕೆ ಸರ್ ತಗೊಂಡು ಇವತ್ತಿಗೆ ಒಂಬತ್ತು ದಿವಸ ಆಯಿತು ಸರ್ ಯಾಕೆ ಮತ್ತೆ ನೀವು ಕೇಳಿಲ್ಲ ಸರ್ ಕೇಳಿದ್ರಿ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕೂಡ ಅಲ್ಲಿ ಸಿಗ್ತಾಯಿಲ್ಲ ಬರ್ತೀನಿ ಕಿತ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಇವಾಗ ಬರ್ತೇವೆ ಇವಾಗ ಕೇಳಿದ್ದಕ್ಕೆ ನಮ್ಗೆ ಬರೋಲ್ಲ ನಿಮ್ಮ ಕೇಳಿದ ಏನಾಗ್ತಿತ್ತು ನಾವು ಮಾಡ್ಕೊಳ್ರಿ ನಾವು ಬರೋಲ್ಲ ಅಂತ ಬೇರೆ ವ್ಯಾಪಾರಸ್ಥ ಕೇಳಿದ್ರೆ ಕೊರತಾಗಿದೆ ನಾವು ಬರೋಲ್ಲ ಅಂತ ಹೇಳ್ತಾ ಇದ್ದೇವೆ ಸರ್ ಯಾರು ಯಾರು ಸರ್ ಸೋಮಶೇಖರ್ ಅಂದ್ಬಿಟ್ಟು ಕ್ಯಾಚ್ಗಾನ ಹೇಳಿ ತಮ್ಮ ಬೇಡಿಕೆ ಏನು ಸರ್ ಏನಿಲ್ಲ ಅವರು ನಮ್ಮ ರೇಟ್ ಮಾರಿದ್ರೆ ನಾವು ಮಾಲವರು ಮಾಲ ಅವ್ರಿಗೆ ಕಿತ್ಕೊಂಡೋಗ್ಬಿಟ್ಟು ನಮ್ಮ ಅಮೌಂಟ್ ನಮಗೆ ಕೊಡ್ರಿ ಸರ್ ಅವು ಏನು ನಂಬ್ಕೊಂಡ್ಬಿಟ್ಟು ಸಾಲ ಬಾಲೆ ಮಾಡಿಬಿಟ್ಟು ರೈತರು ನಾವು ಹಾಕಿದ್ದೀರಿ ಇವಾಗ ಬೆಳೆ ಬಂದಿದ್ದ ಟೈಮಲ್ಲಿ ಅವ್ರು ಕಿತ್ಕೊಂಡು ಹೋಗಿಲ್ಲ ನಾಳೆ ಗಿಳಿಸಿ ನಾಳೆ ಕಿರ್ತೀವಿ ಅಂದರೆ ನಾವು ಏನು ಮಾಡಬೇಕು ಅಂದರೆ ಈಗ ಅವರ ಕಿತ್ಕೊಂಡು ಹೋಗ್ತೀವಿ ಅಂತ ಅವರೇ ವೇಸ್ಟ್ ಮಾಡಿ ಮಾಡಿರೋದು ಅವರೇ ಸರ್ ಸರ್ಷ ಬರ್ತಾ ಇಲ್ಲ ಸರ್ ಈಗ ಕೇಳಿದ್ರೆ ನಿಮ್ಮ ಕೇಳಿ ಏನಾಗ್ತಾ ಮಾಡಿಕೊಡ್ರಿ ಕೈ ಡೌನ್ ಆಗೋಯ್ತು ನಮಗೆ ಬೇಡ ಅಂತ ನೋಡಿ ಸರ್ ಎಲ್ಲ ಬೋಲ್ತೋಗ್ಬಿಟ್ಟು ಈಗ ಬೇಡ ತೆನೆ ನೋಡಿ ಸರ್ ಫುಲ್ ಇದೆ ನೋಡಿ ಸರ್ ಈಗ ಬೊಲ್ತೋಗ್ಬಿಟ್ಟು ಏನಿದೆ ಬೇರೆ ಅವ್ರು ಯಾರೋ ಕಸ್ಟಮರು ಬರ್ತಾ ಇಲ್ಲ ತಗೊಂಡು ಹಾಕಿ ನಾವು ರೈತರು ಏನು ಮಾಡ್ಬೇಕು ಸರ್ ಕೇಳಿದ್ರೆ ಬಳಿತೋಗಿದೆ ಬೇರೆಯವ್ರು ಕೇಳಿದ್ರೆ ಬುಳ್ತೋಗ್ಬಿಟ್ಟಿದೆ ಅವ್ರು ತಗೊಂಡೋಗಿ ಇಲ್ಲ ಅಂತ ಹೇಳಿ